ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ ಫ್ರೆಂಡ್ ಮನೇಲಿ ಗೊಂಬೆ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ನೋಡಿ. ಗೊಂಬೆಗಳನ್ನ ಕೂರಿಸಿ ಗೊಂಬೆ ಹಬ್ಬ ಸೆಲೆಬ್ರೇಟ್ ಮಾಡೋದೇ ದಸರಾ ಹಬ್ಬ. ಸೊ ಈ ದಸರಾ ಹಬ್ಬ ಅಂದ ತಕ್ಷಣನೇ ಗೊಂಬೆಗಳು, ಅಂಬಾರಿ, ಮೈಸೂರು, ಆನೆಗಳು, ಚಾಮುಂಡೇಶ್ವರಿ ಎಲ್ಲ ನೆನಪಾಗತ್ತೆ. ಅದರಲ್ಲಿ ವಿಶೇಷವಾಗಿ ಗೊಂಬೆಗಳನ್ನ ಕೂರಿಸಿ ಗೊಂಬೆ ಹಬ್ಬ ಅಂತಲೇ ಸೆಲೆಬ್ರೇಟ್ ಮಾಡುವಂಥವ್ರು ಇದ್ದಾರೆ. ಅದರಲ್ಲಿ ಇವರು ಒಬ್ಬರು ತುಂಬ ಚೆನ್ನಾಗಿ ಗೊಂಬೆಗಳನ್ನ ಕೂರಿಸಿದ್ದಾರೆ. ಇವರು ತುಂಬ ವರ್ಷದಿಂದ ಈ ಆಚರಣೆನ, ಈ ಪದ್ಧತಿನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ನನ್ನನ್ನು ಫ್ರೆಂಡ್ ಆ್ಯಕ್ಚುಲಿ ಇವರು. ಈ ಸ್ಥಳ ಎಲ್ಲಿದೆ ಏನು ಅಂತ ಈ ವಿಡಿಯೋ ಕೊನೇಲಿ ಹೇಳ್ತೀನಿ. ನೀವು ಹಾಸನದವರಾಗಿದ್ದರೆ ಖಂಡಿತವಾಗ್ಲೂ ನೀವು ಒಂದ್ಸಲಿ ವಿಸಿಟ್ ಮಾಡಿ. ಹಬ್ಬ ಮುಗಿಯೋ ಅಷ್ಟರಲ್ಲಿ ನೀವು ಗೊಂಬೆಗಳನ್ನ ನೋಡಬಹುದು. ಸೊ ನೋಡಿ, ಮೊದಲನೇದಾಗಿ ಗೊಂಬೆಗಳು ಹೋದ್ವಲ್ಲ, ಅವೆಲ್ಲ ರಾಮಾಯಣದ ಕಾನ್ಸೆಪ್ಟಲ್ಲಿದೆ. ಸೊ ಇಲ್ಲಿ ಪಕ್ಕದಲ್ಲಿ ಶ್ರೀನಿವಾಸ ಕಲ್ಯಾಣದ್ದು ಒಂದು ಥೀಮ್ ಇಟ್ಕೊಂಡು ಗೊಂಬೆಗಳನ್ನ ಕೂರಿಸಿದ್ದಾರೆ ನೋಡಿ. ಪದ್ಮಾವತಿ, ಲಕ್ಷ್ಮೀದೇವಿ ಎಲ್ಲ ಕಾಣ್ತಾ ಇದ್ದಾರೆ. ಶ್ರೀನಿವಾಸ ಕಲ್ಯಾಣದ ಕಾನ್ಸೆಪ್ಟ್ ಇದು ಆ್ಯಕ್ಚುಲಿ. ಅದ್ರ ಹಿಂದ್ಗಡೆ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ನಂದಿ, ಗಣಾಧಿಪತಿಗಳೆಲ್ಲ ಇದ್ದಾರೆ ನೋಡಿ. ಅದಾದಮೇಲೆ ಮೇಲೆ ಬರ್ತಾ ಇದ್ದಂಗೆನೆ ಎಲ್ಲ ಸಂಪ್ರದಾಯದಲ್ಲೂ ಅವರವ್ರ ಸಂಪ್ರದಾಯದಲ್ಲಿ ಮದುವೆಗಳನ್ನ ಹೇಗೆ ಮಾಡ್ತಾರೆ, ಗಂಡು ಹೆಣ್ಣು ಬೊಂಬೆಗಳು ಮದುವೆಗಳು ಹೇಗಾಗತ್ತೆ ಅಂತ ಸಂಪ್ರದಾಯಗಳನ್ನ ಇಲ್ಲಿ ತೋರ್ಸೋದಿಕ್ಕೆ ಅಂತ ಈ ಗೊಂಬೆಗಳು ಇದೆಯಂತೆ. ಫ್ರೆಂಡ್ಸ್, ಈ ಗೊಂಬೆ ಕೂರ್ಸೋದು ಪದ್ಧತಿನ ನಮ್ಮ ರಾಜ್ಯದಲ್ಲಿ ಅಲ್ಲೇ ಅಷ್ಟೇ ಅಲ್ದಲೆ ತಮಿಳ್ನಾಡು, ತೆಲಂಗಾಣ, ಆಂಧ್ರ ಪ್ರದೇಶ್ ಎಲ್ಲ ಕಡೆನೂ ಅವ್ರವ್ರ ಭಾಷೆಯಲ್ಲಿ ಹೆಸರುಗಳನ್ನ ಇಟ್ಕೊಂಡು ಸೆಲೆಬ್ರೇಟ್ ಮಾಡ್ತಾರಂತೆ. ಏನಪ್ಪ ಅಂದರೆ ಇದ್ರದ್ದು ದಿನ ಕಳ್ದಂಗೆ ಮತ್ತು ವರ್ಷಗಳು ಕಳ್ದಂಗೆ, ಪೀಳಿಗೆಗಳು ಕಳ್ದಂಗೆ ನಮ್ಮ ಸಂಸ್ಕೃತಿ ಕಳ್ದೋಗ್ಬಾರ್ದು ಅಂತ ಇವರು ಗೊಂಬೆಯಲ್ಲಿ ಅದೊಂದು ರೆಕಾರ್ಡ್ ರೂಪದಲ್ಲಿ ಇರಲಿ ಅಂತ ಮಾಡಿ ಇಡ್ತಾ ಇದ್ದಾರಂತೆ. ಇನ್ನು ಇಲ್ಲಿ ಕೆಳಗಡೆ ಬಂದರೆ ಸಪ್ತ ಮಾತೃಕೆಯರಿದ್ದಾರೆ ನೋಡಿ. ಬ್ರಾಹ್ಮಿ ದೇವಿ, ವೈಷ್ಣವಿ, ಮಹೇಶ್ವರಿ, ಇಂದ್ರಾಣಿ, ಕೌಮಾರಿ, ವರಾಹಿ. ಸೊ ಇವ್ರು ಏಳು ಜನ ಸಪ್ತ ಮಾತೃಕೆಯರನ್ನು ಎಷ್ಟು ಚೆನ್ನಾಗಿದೆ ಆ ಏಳು ಬೊಂಬೆಗಳು. ಅದ್ರ ಹಿಂದೆನೆ ಬಂದರೆ ರಾಘವೇಂದ್ರ ಸ್ವಾಮಿದು ಬೃಂದಾವನದಲ್ಲಿ ಇದ್ದಿದ್ದು ಹೇಗೆ ಎಲ್ಲ ಇದೆ ನೋಡಿ ಆ ಗೊಂಬೆ ಇದು. ಇದರಲ್ಲಿ ಏನಾದರೂ ತಪ್ಪಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನಗೂ ಫಸ್ಟ್ ಟೈಮು ಅಥವಾ ಸೆಕೆಂಡ್ ಟೈಮ್ ನಾನು ಅಷ್ಟೇ ಇದನ್ನು ನೋಡ್ತಾ ಇರೋದು. ತುಂಬ ಖುಷಿ ಆಯಿತು, ಹಾಗಾಗಿ ವಿಡಿಯೋ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಹಿಂದೆ ನೋಡಿ, ಮಹಾಭಾರತದ್ದು ಥೀಮಲ್ಲಿ ಎಲ್ಲ ಗೊಂಬೆಗಳನ್ನ ಕೂರಿಸಿದ್ದಾರೆ. ಇಂದ್ರಂದು ತೇರು ನೋಡಿ, ರಥ ನೋಡಿ ಎಷ್ಟು ಚೆನ್ನಾಗಿದೆ. ವೈಟ್ ಪಾಲಿಶಲ್ಲಿ ಚೆನ್ನಾಗಿತ್ತು ಅದೊಂದು ರಥ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಅದ್ರ ಹಿಂದೆನೇ ಮಹಾಭಾರತದಲ್ಲಿ ಚದುರಂಗ ಆಡಿ ಏನೇನೆಲ್ಲ ಆಯಿತು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ತೋರಿಸ್ತಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ.
ಗೊಂಬೆಗಳು ಕೂರಿಸಿರೋದಂತೂ ಒಂದೊಳ್ಳೆ ಥೀಮ್ ಇಟ್ಕೊಂಡು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದಾರೆ ಸೊಸೈಟಿಗೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಇನ್ನು ಇಲ್ಲಿ ಬಂದರೆ ನೋಡಿ, ರೋಡ್ ಟ್ರಾಫಿಕ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಪಾರ್ಕು, ರೋಡ್ ಟ್ರಾಫಿಕ್ಗಳು ನೋಡಿ. ಆಗಿನ ಕಾಲದಲ್ಲಿ ಗಂಡ ಹೆಂಡತಿ ಈ ಥರ ಹೋಗಿ ಟೈಮ್ ಪಾಸ್ ಮಾಡಿ ವಾಯು ವಿಹಾರ ಮಾಡ್ಕೊಂಡು ಬರ್ತಾಯಿದ್ರು. ಈಗಿನ ಕಾಲದಲ್ಲಿ ಬರೀ ಮೊಬೈಲ್ ಇಟ್ಕೊಂಡು ಕೂರೋದೇ ಆಗುತ್ತೆ. ಅವರೊಂದು ಮೊಬೈಲು, ನಾವೊಂದು ಮೊಬೈಲ್ ಇಟ್ಕೊಂಡು ಕೂರೋದೇ ಆಗುತ್ತೆ. ಸೊ ಅದೊಂದು ನೋಡಿ, ನೋಡೋಕೆ ಚೆನ್ನಾಗಿತ್ತು. ಸೊ ಇಲ್ಲಿ ಪಕ್ಕದಲ್ಲೇ ನೋಡಿ ಕ್ರಿಕೆಟ್ ಕಾನ್ಸೆಪ್ಟ್ ತೋರಿಸಿದ್ದಾರೆ. ಫ್ರೆಂಡ್ಸ್, ಎಲ್ಲ ಥರ ಥೀಮ್ನೂ ಇವರು ಕವರ್ ಮಾಡಿ ಗೊಂಬೆಗಳನ್ನ ಕೂರಿಸಿದ್ದಾರೆ. ಸೊ ಆಗಿನ ಕಾಲದಲ್ಲಿ ಮೈಸೂರು ರಾಜರು ಈ ಪದ್ಧತಿನ ಶುರು ಮಾಡಿದ್ರಂತೆ. ಯಾಕಪ್ಪ ಅಂತಂದರೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಮ್ಮ ಪದ್ಧತಿ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ಅರಿವು ಇರಲಿ ಅಂತ ಈ ಗೊಂಬೆಗಳ ಮೂಲಕ ಅದು ಹಾಗೆ ಉಳಿಲಿ, ಮುಂದೆನೂ ಅವ್ರಿಗೆ ನಮ್ಮ ಪದ್ಧತಿಗಳು ಈ ಗೊಂಬೆ ಮೂಲ ಪುತ್ತಲಿಕೆ ಮೂಲಕ ಗೊತ್ತಾಗಲಿ ಅಂತ ಒಂದೇ ಕಾರಣಕ್ಕೆ ಈ ಪ ಆಚರಣೆನ ತಂದ್ರಂತೆ. ಸೊ ಎಲ್ಲ ರಾಜ್ಯದಲ್ಲೂ ಈ ಆಚರಣೆನ ಮಾಡ್ತಾರೆ. ನಾವು ದಸರಾ ಹಬ್ಬದಲ್ಲಿ ಈ ಆಚರಣೆನ ಮಾಡ್ತೀವಿ, ಗೊಂಬೆ ಕೂರಿಸೋದನ್ನು. ತುಂಬ ವಿಶೇಷವಾಗಿ ಮೈಸೂರು ಭಾಗದಲ್ಲಂತೂ ತುಂಬ ಚೆನ್ನಾಗಿ ಕೂರಿಸಿ ಮಾಡ್ತಾರೆ. ನೋಡಿ, ಈ ಗೊಂಬೆಗಳು ಆಗಿನ ಆಗಿನ ಕಾಲದಲ್ಲೆಲ್ಲ ಬಾಳೆ ಎಲೆ ಕೆಳಗಡೆ ಕೂತ್ಕೊಂಡೇ ಊಟ ಮಾಡ್ತಾ ಇದ್ದಿದ್ದು. ಈಗ ಎಲ್ಲ ಮದುವೆ ಮನೆಗಳೆಲ್ಲ ಎಲ್ಲ ಟೇಬಲ್ಲು, ಅದ್ರ ಮೇಲೆ ಪೇಪರು, ಅದ್ರ ಮೇಲೆ ಪ್ಲಾಸ್ಟಿಕ್ ಎಲೆಗಳು, ಆ ಥರದ್ದೆಲ್ಲ ಇದೆ. ಸೊ ನೋಡಿ, ಹಿತ್ತಾಳೆ ಪಾತ್ರೆಗಳು ಎಷ್ಟು ಚೆನ್ನಾಗಿದೆ. ಆಗಿನ ಕಾಲದಲ್ಲಿ ಹಿತ್ತಾಳೆ ಪಾತ್ರೆಗಳಂತೆ ಯೂಸ್ ಮಾಡ್ತಿದ್ದಿದ್ದು. ಮತ್ತು ಆಗಿನ ಕಾಲದ ಆಟ ನೋಡಿ, ಅಳಿಗುಳಿ ಮನೆ, ಚದುರಂಗ, ಪಗಡೆ, ಈ ಥರದ್ದೆಲ್ಲ ನೋಡಿ. ಹಿಂದ್ಗಡೆ ಬಂದರೆ ಫಾರ್ಮರ್ಸು ಯಾವ್ಯಾವ ಥರ ರೈತರು ಕಟಾವು ಮಾಡ್ತಾಯಿದ್ರು ಮತ್ತು ಬೆಳೆ ಬೆ ಬಿತ್ತುತ್ತಾ ಇದ್ರು. ಆಗಿನ ಕಾಲದಲ್ಲೆಲ್ಲ ಕೈ ಕಾಲು ಕೆಸರಾಗಿ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಬೆಳೆ ಬರ್ತಿತ್ತು. ಈಗೆಲ್ಲ ಮಿಷಿನೇ ಮಾಡುತ್ತೆ. ಸೊ ಇದೆಲ್ಲ ಹಾಗೆ ನಮ್ಮ ಹಳೆ ಕಾಲದ್ದು ಪದ್ಧತಿಗಳು, ಸಂಸ್ಕೃತಿಗಳು ಎಲ್ಲ ಉಳಿಲಿ ಅನ್ನೋ ಒಂದೇ ಕಾರಣಕ್ಕೆ ಈ ಗೊಂಬೆ ಕೂರ್ಸೋದನ್ನು, ಗೊಂಬೆನ ಪದ್ಧತಿಯಲ್ಲಿ ತಂದಿದ್ದಾರೆ. ಸೊ ಇದು ಬಂದರೆ ಅಲ್ಲಿ ನೋಡಿ, ನಮ್ಮ ಪಕ್ಕದಲ್ಲೇ ನಮ್ಮ ಗೊಂಬೆ ನಿಂತಿದೆ. ಅದಕ್ಕೆ ಗೊಂಬೆ ತಗೊಳ್ಳೋಣ ಅನ್ನೋ ಆಸೆ, ಯಾವುದನ್ನು ಮುಟ್ಟಬಾರ್ದು ಅಂತ ಹೇಳಿರೋದಕ್ಕೆ ನಿಂತಿದೆ ಅಲ್ಲಿ. ಅದಾದಮೇಲೆ ಇದು ಅಷ್ಟೇ, ಹಳೇ ಗೊಂಬೆಗಳು ಇದೆಲ್ಲ. ಈ ಗೊ ಮೈಸೂರು ರಾಜರು ಈ ಗೊಂಬೆ ಕೂರಿಸೋ ಕಾನ್ಸೆ ಪದ್ಧತಿನ ತಂದಮೇಲೆ ಚನ್ನಪಟ್ಟಣದಲ್ಲಿ ಗೊಂಬೆ ಮಾಡೋರೆಲ್ಲರಿಗೂ ಪಾಪ ಕೆಲಸ ಸಿಕ್ತಂತೆ. ಹಾಗೆ ಅದು ಕಂಟಿನ್ಯೂ ಆಗ್ತಾ ಬಂತಂತೆ. ಇನ್ನು ಇಲ್ಲಿ ಬಂದರೆ ನಮ್ಮ ಮೈಸೂರು ಕಾನ್ಸೆಪ್ಟು ನೋಡಿ, ಹೋಲ್ ಮೈಸೂರು ಕಾನ್ಸೆಪ್ಟು. ಹಿಂದೆ ನೋಡಿ ಅರಮನೆ, ರಾಜರದು ರಾಜರದು ಆಸನ ಇದೆ. ಅದ್ರ ಹಿಂದೆ ಅರಮನೆ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲೊಬ್ಬರು ನಮ್ಮ ನೈಬರ್ ಫ್ರೆಂಡು ಆ್ಯಕ್ಚುಲಿ ಗೊತ್ತಾಯ್ತೇನಮ್ಮ ನಿನಗೆ ಇದರಲ್ಲಿರೋದೆಲ್ಲ ಅಂತ ಪಾಪ ಹೇಳ್ತಾ ಇದ್ರು. So sweet of him. So ನೋಡಿ, ಆ ಚ ಅಂಬಾರಿಲಿ ಅಂಬಾರಿ ಮೇಲೆ ಚಾಮುಂಡೇಶ್ವರಿ ಎಲ್ಲ ಇದೆ. ಇನ್ನು ಮೈಸೂರ್ದು ದೊಡ್ಡ ಗಡಿಯಾರ ನೋಡಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಲ್ಲಿ ಕಂಬದಲ್ಲಿ. ಅದ್ರ ಪಕ್ಕನೇ ನಂದಿ ಬೆಟ್ಟ ಇರೋದನ್ನು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಈ ಮೈಸೂರು ಕಾನ್ಸೆಪ್ಟಿಂದೆಲ್ಲ. ಇಲ್ಲೇ ಮೈಸೂರು ಅಂಬಾರಿ, ದಸರಾ ಅಂಬಾರಿನ ನೋಡಿದಷ್ಟು ಖುಷಿ ಆಯಿತು ಫ್ರೆಂಡ್ಸ್. ಸೊ ಇದಾಗಿತ್ತು ಈ ಗೊಂಬೆ ವಿಡಿಯೋ. ನಿಮಗೂ ಇಷ್ಟ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನು ಇದು ಹಾಸನದಲ್ಲಿ ಶಾಂತಿನಗರದಲ್ಲಿ ಅಕ್ಷಯ ಭಂಡಾರ ಅಂಗಡಿ ಹತ್ರ ಬಂದು ಯಾರಿಗಾದ್ರೂ ಕೇಳಿದ್ರೆ ಗೊಂಬೆ ಇಲ್ಲಿ ಗೊಂಬೆ ಮನೆ ಎಲ್ಲಿದೆ ಅಂದರೆ ಯಾರು ಬೇಕಾದರೂ ತೋರಿಸ್ತಾರೆ. ಸೊ ಹಬ್ಬದ ಒಳಗೆ ಇದೆಲ್ಲ ತೆಗಿಯೋಕ್ಕೂ ಮುಂಚೆ ಹೋಗಿ ನೀವು ಒಂದ್ಸಲಿ ವಿಸಿಟ್ ಮಾಡಬಹುದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ಗೊಂಬೆ ಹಬ್ಬದ ಗೊಂಬೆ ಮನೆ ವೀಕ್ಷಣೆ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. Next ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.